Hi friends, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತು ನಾನು ಈ ಹೀರೆಕಾಯಿಯನ್ನು ಬಳಸಿಕೊಂಡು ಅದರ ಸಿಪ್ಪೆ ಅಥವಾ ಗೀರು ಏನಿರ್ತದೆ ಅದರಿಂದ ಚಟ್ನಿಯನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ಯಾವ ರೀತಿ ಮಾಡುದು ಅಂತ ಹೇಳಿ ನೋಡುವ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. ನಾವು ಯಾವಾಗಲೂ ಕೂಡ ಈ ಹೀರೆಕಾಯಿಯನ್ನು ಬಳಸುವಾಗ ಅದರ ಗೀರನ್ನು ಖಂಡಿತವಾಗಿ ತೆಗಿತೇವೆ. ಆದರೆ ಆ ಗೀರಿನಿಂದ ಒಂದು ರುಚಿಯಾದ ಚಟ್ನಿ ಮಾಡಲಿಕ್ಕೆ ಆಗ್ತದೆ. ಅದನ್ನು ನಾನಿವತ್ತು ನಿಮಗೆ ತೋರಿಸಲಿಕ್ಕೆ ಹೊರಟಿದ್ದೇನೆ. ಅದರಲ್ಲಿ ಎರಡು ರೀತಿಯಲ್ಲಿ ಚಟ್ನಿ ಮಾಡಲಿಕ್ಕೆ ಆಗ್ತದೆ. ನಾನು ಎರಡು ರೀತಿಯ ಚಟ್ನಿಯನ್ನು ಕೂಡ ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ನಾನು ಈ ಹೀರೆಕಾಯಿಯ ತವಾ ಫ್ರೈ ಮಾಡಲಿಕ್ಕೆ ಹೊರಟಿದ್ದೆ. ಇದರ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೇನೆ. ಇದನ್ನು ಮಾಡಲಿಕ್ಕೆ ಹೊರಟಾಗ ಸಿಕ್ಕಿದ ಸಿಪ್ಪೆಯಿಂದ ನಾನು ಹೀರೆಕಾಯಿಯ ಚಟ್ನಿಯನ್ನು ಮಾಡ್ತಾ ಇರೋದು. ನೋಡಿ, ಹೀಗೆ ಗೀರು ತೆಗೆದ್ರಿಂದ ನಾವು ಅದರಲ್ಲಿ ಒಂದು ನಾರು ಸಿಗ್ತದೆ, ಅದನ್ನು ತೆಗೆದ್ರೆ ಒಳ್ಳೆಯದು. ಕೆಲವರು ಅದನ್ನು ತೆಗೆಯುವುದಿಲ್ಲ, ತೆಗೆದ್ರೂ ನಡೀತದೆ, ತೆಗೆಯದಿದ್ರೂ ಸಹ ನಡೀತದೆ. ಆದರೆ ನಾನು ಅದರ ನಾರನ್ನು ತೆಗೆದೇ ಮಾಡ್ತಾ ಇದ್ದೇನೆ. ನೋಡಿ, ಹೀಗೆ ನಿಧಾನವಾಗಿ ನಾವು ಅದನ್ನು ಮುರಿದ್ರೆ ಅದರಲ್ಲಿ ಒಂದು ನಾರು ಸಿಗ್ತದೆ. ಆ ನಾರನ್ನು ತೆಗೆಯುವುದ್ರಿಂದ ನಮಗೆ ಚಟ್ನಿಯಲ್ಲಿ ಆ ನಾರು ಬಾಯಿಗೆ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ ಅಂತ ಅಷ್ಟೇ. ಕೆಲವೊಮ್ಮೆ ಈ ಹೀರೆಕಾಯಿ ಏನಿರ್ತದೆ ಅದು ತುಂಬ ಎಳತಾಗಿರ್ತದೆ, ಅದರ ಗೀರಿನಲ್ಲಿ ನಾರು ಸಿಗುವುದಿಲ್ಲ. ಆಗ ನಾವು ನಾರನ್ನು ತೆಗೆಯುವ ಅವಶ್ಯಕತೆ ಇರುವುದಿಲ್ಲ. ಸ್ವಲ್ಪ ಬೆಳೆದ ಹೀರೆಕಾಯಿಯನ್ನು ತಗೊಂಡಿದ್ರೆ ಅದರ ಗೀರಿನಿಂದ ನಾರು ತೆಗೆಯುವುದು ಸ್ವಲ್ಪ ಒಳ್ಳೆಯದು. ನೋಡಿ, ಈಗ ಹೀರೆಕಾಯಿಯ ಎಲ್ಲ ನಾರನ್ನು ತೆಗೆದಾಗಿದೆ. ಈಗ ನಾವು ಇದಕ್ಕೆ ಏನೆಲ್ಲ ಬೇಕು ಅಂತ ಹೇಳಿ ನೋಡುವ. ನಾನು ಆಗ್ಲೇ ಹೇಳಿದ ಹಾಗೆ ಎರಡು ರೀತಿಯಲ್ಲಿ ಚಟ್ನಿ ತೋರಿಸ್ತಾ ಇದ್ದೇನೆ.
ಈ ಎರಡು ರೀತಿಯ ಚಟ್ನಿ ಕೂಡ ತುಂಬ ರುಚಿಯಾಗಿರ್ತದೆ. ಮೊದಲಿಗೆ ನಾನು ಸ್ವಲ್ಪ ಹಸಿರು ಬಣ್ಣ ಬರುವ ಚಟ್ನಿಯನ್ನು ಮಾಡ್ತಾ ಇದ್ದೇನೆ.
ಈ ಚಟ್ನಿಯನ್ನು ಮಾಡಲಿಕ್ಕೆ ನಮಗೆ ಆಗಲೇ ತೆಗೆದುಕೊಂಡಂತಹ ಹೀರೆಕಾಯಿಯ ಗೀರು ಅಥವಾ ಸಿಪ್ಪೆ ಏನುಂಟು ಅದು ಬೇಕಾಗ್ತದೆ. ಅರ್ಧ ತೆಂಗಿನಕಾಯಿಯಷ್ಟು ಕಾಯಿ ತುರಿಯನ್ನು ತೆಗೆದುಕೊಂಡಿದ್ದೇನೆ. ನಂತರ ಸ್ವಲ್ಪ ಕಾಳು ಮೆಣಸನ್ನು ತೆಗೆದುಕೊಂಡಿದ್ದೇನೆ. ನಂತರ ಹಸಿ ಶುಂಠಿಯನ್ನು ತೆಗೆದುಕೊಂಡಿದ್ದೇನೆ. ಹಸಿ ಮೆಣಸು, ಕಾಳು ಮೆಣಸು ಕೂಡ ಬಳಸಿರೋದ್ರಿಂದ ಸ್ವಲ್ಪ ಖಾರ ಆಗ್ತದೆ, ಮತ್ತೆ ಖಾರಕ್ಕೆ ತಕ್ಕಾಗೆ ಹಾಕಿ. ಮತ್ತೆ ಅರ್ಧ ಚಮಚ ಜೀರಿಗೆ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಗೂ ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣು. ಈ ಚಟ್ನಿಯನ್ನು ಮಾಡಬೇಕಾದ್ರೆ ನಾವು ಇದರಲ್ಲಿ ಕೆಲವು ಸಾಮಗ್ರಿಗಳನ್ನು ಹುರಿದುಕೊಳ್ಬೇಕು. ಅದಕ್ಕಾಗಿ ನಾನು ಒಂದು ಪ್ಯಾನನ್ನು ಬಿಸಿ ಮಾಡಲಿಕ್ಕೆ ಇಟ್ಟು ಅದರಲ್ಲಿ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿಕೊಂಡು ಅದಕ್ಕೆ ಜೀರಿಗೆ, ಕಾಳು ಮೆಣಸು, ಹಸಿಮೆಣಸು ಹಾಗೂ ಶುಂಠಿಯನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ತಾ ಇದ್ದೇನೆ. ಹೀಗೆ ಸ್ವಲ್ಪ ಹುರಿದುಕೊಂಡ ನಂತರ ಅದಕ್ಕೆ ನಾವು ನಾವಾಗಲೇ ತೆಗೆದಿಟ್ಟುಕೊಂಡಂತಹ ಹೀರೆಕಾಯಿಯ ಸಿಪ್ಪೆ ಅಥವಾ ಗೀರನ್ನು ಹಾಕಿ ಫ್ರೈ ಮಾಡಿಕೊಳ್ಬೇಕು. ಹೀಗೆ ಈ ಸಿಪ್ಪೆಯನ್ನು ಹಾಕಿ ನಾವು ಬಾಡಿಸುವಾಗ ಅದರ ಬಣ್ಣ ಸ್ವಲ್ಪ ಬದಲಾಗ್ತದೆ. ಅಲ್ಲಿಯ ತನಕ ನಾವು ಇದನ್ನು ಹುರಿದುಕೊಳ್ಬೇಕು. ನಂತರ ಇದಕ್ಕೆ ನಾವು ತೆಂಗಿನ ತುರಿಯನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ಹುರಿದುಕೊಳ್ಬೇಕು. ತೆಂಗಿನಕಾಯಿಯ ತುರಿಯ ಬಣ್ಣ ಸ್ವಲ್ಪ ಕೆಂಪಗಾಗುವ ತನಕ ಹುರಿದುಕೊಳ್ಬೇಕಾಗ್ತದೆ. ಇದರಿಂದ ನಮ್ಮ ಚಟ್ನಿಯ ರುಚಿ ತುಂಬ ಚೆನ್ನಾಗಿ ಬರ್ತದೆ.
ಹೀಗೆ ಎಲ್ಲ ಸಾಮಗ್ರಿಗಳನ್ನು ಚೆನ್ನಾಗಿ ಹುರಿದುಕೊಳ್ಳುವುದ್ರಿಂದ ಈ ಚಟ್ನಿ ಬೇರೆ ಚಟ್ನಿಯ ಹಾಗೆ ಬೇಗ ಹಾಳಾಗುವುದಿಲ್ಲ. ಅಲ್ಲದೆ ಇದನ್ನು ನಾವು ಸ್ವಲ್ಪ ಸಮಯದವರೆಗೆ ಅಂದರೆ ಕೆಲವು ದಿನಗಳ ತನಕ ಇಡ್ಲಿಕ್ಕೂ ಸಹ ಆಗ್ತದೆ. ಈ ಚಟ್ನಿಗೆ ನಾವು ತೋರಿಸ್ತೇನೆ ನಾನು. ಈ ಚಟ್ನಿಯನ್ನು ನಮಗೆ ಚಟ್ನಿ ಪುಡಿಯಾಗಿ ಕೂಡ ಇಟ್ಟುಕೊಳ್ಳಿಕ್ಕೆ ಆಗ್ತದೆ. ಹೀಗೆ ಹುರಿದುಕೊಳ್ಳುವಾಗ ನಾವು ಕೈ ಆಡಿಸ್ತಾ ಇರಬೇಕಾಗ್ತದೆ, ಇಲ್ಲದಿದ್ದರೆ ಒಂದೇ ಕಡೆ ಅದು ಸುಟ್ಟು ಹೋಗ್ತದೆ. ಕೆಲವು ಕಡೆ ತುಂಬ ಸುಟ್ಟು ಹೋಗುದು, ಕೆಲವು ಕಡೆ ಹುರಿಯದೆ ಹೋಗುದು, ಹಾಗೆಲ್ಲ ಆಗ್ತದೆ. ಅದಕ್ಕೋಸ್ಕರ ಕೈ ಆಡಿಸ್ತಾ ಇರಬೇಕಾಗ್ತದೆ. ಹೀಗೆ ಕೈ ಆಡಿಸೋದ್ರಿಂದ ಎಲ್ಲ ಕಡೆ ಒಂದೇ ರೀತಿಯ ಬಣ್ಣ ಬರ್ತದೆ. ಹೀಗೆ ಹುರಿದುಕೊಳ್ಳುವಾಗ ಎಲ್ಲ ಸಾಮಗ್ರಿಗಳನ್ನು ಒಟ್ಟಿಗೆ ಹುರಿದುಕೊಳ್ಳಿಕ್ಕೆ ಕಷ್ಟ ಆಗುವವರು ಒಂದೊಂದೇ ಸಾಮಗ್ರಿಗಳನ್ನು ಹುರಿದುಕೊಳ್ಬಹುದು. ಹೀಗೆ ಹುರಿದುಕೊಳ್ಳುವಾಗ ಅದರಲ್ಲಿ ಹಾಕಿದ ಯಾವುದೇ ಸಾಮಗ್ರಿ ತುಂಬ ಸುಟ್ಟು ಹೋಗಬಾರ್ದು. ಈಗ ನೋಡಿ, ಇದರ ಬಣ್ಣ ಬದಲಾಗಿದೆ. ಈಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸಿಕೊಂಡು ಅದನ್ನು ಕೂಡ ಸ್ವಲ್ಪ ಹುರಿದುಕೊಳ್ಬೇಕು. ಈಗ ಮೊದಲನೇ ರೀತಿಯ ಹೀರೆಕಾಯಿಯ ಚಟ್ನಿ ಮಾಡಲಿಕ್ಕೆ ಹುರಿದುಕೊಂಡಾಯಿತು. ಈ ಬಣ್ಣ ಬರುವವರೆಗೆ ಹುರಿದುಕೊಂಡ್ರೆ ಸಾಕು. ಈಗ ನಾನು ಇದನ್ನು ತಣಿಸ್ಲಿಕ್ಕೆ ಬೇಕಾಗಿ ಬೇರೆ ಬಟ್ಟಲಿಗೆ ಹಾಕಿಕೊಳ್ತಾ ಇದ್ದೇನೆ. ಅದು ತಣಿಯೋದ್ರೊಳಗೆ ನಾವು ಎರಡನೇ ವಿಧದ ಚಟ್ನಿಯಾಗಿ ಏನೆಲ್ಲ ಬೇಕು ಅಂತ ಹೇಳಿ ನೋಡುವ. ಇದಕ್ಕೆ ಕೂಡ ನಾನು ಹೀರೆಕಾಯಿಯ ಗೀರು ಅಥವಾ ಸಿಪ್ಪೆಯನ್ನು ತೆಗೆದುಕೊಂಡಿದ್ದೇನೆ. ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಸ್ವಲ್ಪ ಕಾಳು ಮೆಣಸು ಹಾಗೂ ಮೂರು ಎಸಳು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ಮತ್ತು ನಾಲ್ಕು ಬ್ಯಾಡಗಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಮೆಣಸು ತಗೊಳ್ಬೋದು. ಮತ್ತು ಕಲ್ಲುಪ್ಪು ಹಾಗೂ ಸಾಸಿವೆ ಹಾಗೂ ಹುಣಸೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಈಗ ಒಂದು ಪ್ಯಾನನ್ನು ಬಿಸಿ ಮಾಡಲಿಕ್ಕೆ ಇಟ್ಟು ಅದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ಬೆಳ್ಳುಳ್ಳಿ, ಸಾಸಿವೆ, ಕಾಳು ಮೆಣಸು ಹಾಗೂ ಬ್ಯಾಡಗಿ ಮೆಣಸನ್ನು ಹಾಕಿ ಸ್ವಲ್ಪ ಹುರಿದುಕೊಳ್ಳುವ. ಈ ಹಾಕಿದ ಸಾಸಿವೆ ಎಲ್ಲ ಸಿಡಿಲಿಕ್ಕೆ ಶುರುವಾದಾಗ ಇದಕ್ಕೆ ನಾವು ಹೀರೆಕಾಯಿಯ ಸಿಪ್ಪೆ ಅಥವಾ ಗೀರನ್ನು ಹಾಕಿಕೊಂಡು ಅದನ್ನು ಕೂಡ ಹುರಿದುಕೊಳ್ಳುವ. ಬಣ್ಣ ಬದಲಾಗುವ ತನಕ ನಾವು ಅದನ್ನು ಹುರಿದುಕೊಳ್ಬೇಕು. ನಂತರ ಇದಕ್ಕೆ ನಾವು ತೆಂಗಿನಕಾಯಿಯನ್ನು ಸೇರಿಸಿಕೊಂಡು ಆಗದ ಹಾಗೆ ಕೆಂಪಾಗುವ ತನಕ ಅದನ್ನು ಹುರಿದುಕೊಳ್ಳುವ. ನಾವಿದ್ರಲ್ಲಿ ಬ್ಯಾಡಗಿ ಮೆಣಸನ್ನು ಉಪಯೋಗಿಸಿರುವುದರಿಂದ ಈ ಚಟ್ನಿಯ ಬಣ್ಣ ಸ್ವಲ್ಪ ಕೆಂಪಾಗಿ ಬರ್ತದೆ. ನಮಗೆ ಚಟ್ನಿಗೆ ಬೇಕಾಗುವುದಕ್ಕಿಂತ ಸ್ವಲ್ಪ ಜಾಸ್ತಿಯಾಗಿ ಹುರಿದುಕೊಂಡ್ರೂ ಕೂಡ ನಾವು ಇದನ್ನು ಚಟ್ನಿ ಪುಡಿಯಾಗಿ ಇಟ್ಟುಕೊಳ್ಳಿಕ್ಕಾಗ್ತದೆ. ಇದನ್ನು ನಾನು ಇದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಈ ರೀತಿಯಲ್ಲಿ ಹುರಿದುಕೊಂಡು ಚಟ್ನಿ ಪುಡಿಯನ್ನು ಮಾಡಿ ಇಟ್ಟರೆ ಅದು ಕೆಲವು ದಿನಗಳ ಕಾಲ ಹಾಳಾಗದೇ ಇರ್ತದೆ. ಅದಕ್ಕೆ ನಾವು ತೆಂಗಿನೆಣ್ಣೆಯನ್ನು ಹಾಕಿ ಅಥವಾ ನೀರನ್ನು ಹಾಕಿ ಕೂಡ ಮುಂದಿನ ದಿನಗಳಲ್ಲಿ ಉಪಯೋಗಿಸ್ಲಿಕ್ಕಾಗ್ತದೆ. ಯಾವುದೇ ತಿಂಡಿಯನ್ನು ಮಾಡಿ ಏನಾದರೂ ಹಚ್ಚಿಕೊಳ್ಳಿಕ್ಕೆ ಬೇಕು ಅಂತ ಹೇಳಿದಾಗ ಇದು ರೆಡಿಯಾಗಿ ನಮ್ಮ ಹತ್ರ ಇರ್ತದೆ. ಈಗ ನಾನು ಇದಕ್ಕೆ ಕಲ್ಲುಪ್ಪನ್ನು ಹಾಕಿ ಹುರಿದುಕೊಳ್ತಾ ಇದ್ದೇನೆ. ಈಗ ಹೀರೆಕಾಯಿಯ ಎರಡನೇ ವಿಧದ ಕೆಂಪು ಚಟ್ನಿಗೆ ಕೂಡ ಹುರಿದುಕೊಂಡಾಯ್ತು.
ನೋಡಿ, ಹೀಗೆ ಎರಡು ರೀತಿಯ ಚಟ್ನಿಗೆ ಕೂಡ ನಾನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಈಗ ಮೊದಲಿಗೆ ಮಾಡಿಟ್ಟ ಹಸಿರು ಚಟ್ನಿಗೆ ರೆಡಿಯಾಗಿದೆ, ಅದು ತಣ್ಣಗಾಗಿದೆ. ಅದಕ್ಕೆ ನಾವು ಹುಣಸೆ ಹಣ್ಣನ್ನು ಸೇರಿಸಿ ಈಗ ಮಿಕ್ಸಿ ಜಾರಿಗೆ ಹಾಕಿಕೊಂಡು ಅದನ್ನು ರುಬ್ಬಿಕೊಳ್ಳುವ. ನಾನು ಇದನ್ನು ರುಬ್ಬಿಕೊಳ್ಳುವಾಗ ಇದಕ್ಕೆ ಶುರುವಿಗೆ ನೀರು ಹಾಕಲಿಲ್ಲ. ಇದು ನೋಡಿ, ಹೀಗೆ ಹುಡಿ ಹುಡಿಯಾಗಿ ಬಂದಿದೆ. ಇದನ್ನು ನಾವು ಹೀಗೆ ಇಟ್ಟುಕೊಂಡ್ರೆ ಒಂದು ಎರಡರಿಂದ ಮೂರು ದಿವಸ ಏನೂ ಆಗುವುದಿಲ್ಲ. ಅಥವಾ ಇದನ್ನು ನಾವು ಫ್ರಿಜ್ಜಿನಲ್ಲಿ ಕೂಡ ಇಟ್ಕೊಳ್ಬೋದು. ಆಗ ನಾವು ಇದನ್ನು ಹದಿನೈದು ದಿನಗಳ ಕಾಲ ಇಡ್ಲಿಕ್ಕಾಗ್ತದೆ, ಯಾವುದೇ ರುಚಿ ಬದಲಾವಣೆ ಆಗದ ಹಾಗೆ. ಈಗ ನಾನು ಉಳಿದ ನನಗೆ ಬೇಕಾಗಿರುವಷ್ಟು ಹಿಟ್ಟಿಗೆ ಮಾತ್ರ ನೀರನ್ನು ಹಾಕಿ ನಾನು ರುಬ್ಬಿಕೊಳ್ತಾ ಇದ್ದೇನೆ. ನಮ್ಮ ಮೊದಲನೇ ರೀತಿಯ ರುಚಿ ರುಚಿಯಾದ ಹಸಿರು ಬಣ್ಣದ ಹೀರೆಕಾಯಿ ಚಟ್ನಿ ರೆಡಿಯಾಗಿದೆ. ಈಗ ನಾವು ಕೆಂಪು ಚಟ್ನಿಯನ್ನು ಮಾಡಲಿಕ್ಕೆ ನೋಡುವ. ಆಗಲೇ ಹುರಿದಿಟ್ಟುಕೊಂಡದ್ದು ಈಗ ತಣಿದಿದೆ. ಇದರಲ್ಲಿ ಕೂಡ ನಾನು ಚಟ್ನಿ ಹಾಗೂ ಚಟ್ನಿ ಪುಡಿ ಎರಡನ್ನೂ ಕೂಡ ಮಾಡ್ತಾ ಇದ್ದೇನೆ. ಚಟ್ನಿ ಪುಡಿ ಮಾಡಲಿಕ್ಕಾಗಿ ನಾನು ಮೊದಲಿಗೆ ಅದಕ್ಕೆ ಅಂದರೆ ಮಿಕ್ಸಿ ಜಾರಿಗೆ ಹಾಕಿಕೊಂಡು ರುಬ್ಬಿಕೊಳ್ಳುವಾಗ ಮೊದಲಿಗೆ ಅದಕ್ಕೆ ನೀರನ್ನು ಸೇರಿಸ್ತಾ ಇಲ್ಲ, ಖಾಲಿ ನಾವು ಹುರಿದಿಟ್ಟುಕೊಂಡಂತಹ ವಸ್ತುಗಳನ್ನು ಮಾತ್ರ ಹಾಕಿ ರುಬ್ಬಿಕೊಳ್ತಾ ಇದ್ದೇನೆ. ಆಗ ಅದು ತರ್ತರಿಯಾಗಿ ಬರ್ತದೆ ನಮಗೆ. ಹೀಗೆ ರುಬ್ಬಿಕೊಂಡ ನಂತರ ನೋಡಿ ಈ ರೀತಿಯಾಗಿ ಕಾಣ್ತದೆ. ಇದರಿಂದ ಕೂಡ ನಾನು ಸ್ವಲ್ಪ ಹುಡಿಯನ್ನು ತೆಗೆದಿಡ್ತಾ ಇದ್ದೇನೆ. ಅಂದರೆ ನನಗೆ ಒಮ್ಮೆಗೆ ಅಷ್ಟು ಚಟ್ನಿ ಬೇಕಾಗಿರುವುದಿಲ್ಲ. ನನಗೆ ಇವತ್ತಿಗೆ ಸ್ವಲ್ಪ ಚಟ್ನಿ ಸಾಕಾಗಿರುವುದ್ರಿಂದ ನಾನು ಸ್ವಲ್ಪ ಮಾತ್ರ ಇಟ್ಟುಕೊಂಡು ಅದಕ್ಕೆ ನೀರನ್ನು ಹಾಕಿ ರುಬ್ಬಿಕೊಳ್ತಾ ಇದ್ದೇನೆ. ಹೀರೆಕಾಯಿಯ ಎರಡನೇ ವಿಧದ ಕೆಂಪು ಚಟ್ನಿ ಈ ರೀತಿಯಾಗಿ ಬಂದಿದೆ. ಇದು ನೋಡಿ, ಹೀರೆಕಾಯಿಯ ಕೆಂಪು ಚಟ್ನಿ ಹಾಗೂ ಚಟ್ನಿ ಹುಡಿ. ಇದು ಹೀರೆಕಾಯಿಯ ಹಸಿರು ಚಟ್ನಿ ಪುಡಿ ಹಾಗೂ ಚಟ್ನಿ. ಎರಡು ಕೂಡ ರುಚಿಯಲ್ಲಿ ವಿಭಿನ್ನ ಆಗಿರ್ತದೆ, ಆದರೂ ಎರಡು ಕೂಡ ರುಚಿಯಾಗಿ ಇರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಹೀರೆಕಾಯಿಯ ಎರಡು ಚಟ್ನಿಯನ್ನು ಮಾಡುವುದು ಅಂತ ಹೇಳಿ. ನೀವು ಕೂಡ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ಕೂಡ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡುವುದನ್ನು ಮರಿಬೇಡಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.